ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಜನರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಸಚಿವ ಈಶ್ವರ್ ಖಂಡ್ರೆ ಇಂದು ಚಾಲನೆ. ಜಿಎಸ್ಟಿ ಉಳಿತಾಯ ಉತ್ಸವ ಸಂಭ್ರಮಿಸಿದ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ. ಮೈಸೂರು ದಸರಾ ಉದ್ಘಾಟನೆ, ಚಾಮುಂಡಿ ದೇವಿಗೆ ಸಾಹಿತಿ ಬಾನು ಮುಷ್ತಾಕ್ ಪುಷ್ಪಾರ್ಚನೆ. ಜಾತಿ ಕಾಲಂನಲ್ಲಿ ಎಸ್ಟಿ TokreKoli ಬೆರೆಸುವಂತೆ ಸುನಿಲ್ ಭಾವಿಕಟ್ಟಿ ಕರೆ. ಸುದ್ದಿಯ ವಿವರಗಳು. ಕರ್ನಾಟಕದ 7 ಕೋಟಿ ಜನರ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಗತಿಗಳನ್ನು ಅರಿಯಲು ರಾಜ್ಯಾದ್ಯಂತ ನಡೆಯುತ್ತಿರುವ ಮಹತ್ವದ ಸಮೀಕ್ಷೆಗೆ ಇಂದು ಭಾಲ್ಕಿಯಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಚಾಲನೆ ನೀಡಿದರು. ಈ ಸಮೀಕ್ಷೆ ನಮ್ಮ ರಾಜ್ಯದ ಭವಿಷ್ಯದ ಅಭಿವೃದ್ಧಿಗೆ ದಾರಿ ತೋರಿಸುತ್ತದೆ. ಆದ್ದರಿಂದ ಬೀದರ್ ಜಿಲ್ಲೆಯ ನಾಗರಿಕರನ್ನು ಸೇರಿದಂತೆ ಪ್ರತಿಯೊಬ್ಬರು ಸಮೀಕ್ಷೆಯಲ್ಲಿ ಪಾಲ್ಗೊಂಡು ನಿಖರ ಮತ್ತು ಸತ್ಯ ಮಾಹಿತಿಯನ್ನು ಒದಗಿಸುವಂತೆ ಮನವಿ ಮಾಡುತ್ತೇನೆ ಎಂದರು.
ಇವತ್ತು ಬೀದರ್ ಜಿಲ್ಲೆಯ ಭಾಲ್ಕಿಯಲ್ಲಿ ಸರ್ಕಾರದ ವತಿಯಿಂದ 22ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಯನ್ನು ನಾನು ಉದ್ಘಾಟನೆ ಮಾಡಿದ್ದೇನೆ. ಸರ್ಕಾರದ ಪರವಾಗಿ, ನನ್ನ ಪರವಾಗಿ ಸಮಸ್ತ ಬೀದರ್ ಜಿಲ್ಲೆಯ ಜನರಿಗೆ, ರಾಜ್ಯದ ಜನರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಇದು ಅತ್ಯಂತ ಮಹತ್ವದಾದಂತಹ ಒಂದು ಸಮೀಕ್ಷೆ ನಡೀತಾ ಇದೆ. ಇದರಲ್ಲಿ ಪ್ರತಿಯೊಬ್ಬರು ತಪ್ಪದೆ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು ಅನ್ನುವಂತಹ ಒಂದು ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇದರ ಉದ್ದೇಶ ಈ ರಾಜ್ಯದಲ್ಲಿರುವಂತಹ 7 ಕೋಟಿ ಜನರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು. ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿಗೂ, ನಿರ್ಗತಿಕರಿದ್ದರೂ ಸಹಿತ ಅವರಿಗೆ ಸರ್ಕಾರಿ ಸೌಲಭ್ಯ ವತಿಯಿಂದ ಯಾರೂ ವಂಚಿತರಾಗಬಾರದು ಅನ್ನುವಂತ ನಮ್ಮ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರ, DK Shivakumar ಅವರ, ನಮ್ಮೆಲ್ಲ ನೆಚ್ಚಿನ ನಾಯಕರಾದಂತಹ ಮಾನ್ಯ ಖರ್ಗೆಜಿಯವರ ಒಂದು ಘನ ಉದ್ದೇಶ ಆಗಿದೆ. ಹೀಗಾಗಿ ನಾವೆಲ್ಲ ಸೇರಿ ಇವತ್ತು ಈ ರಾಜ್ಯದ ಜನರ ಸ್ಥಿತಿಗತಿಗಳ ಬಗ್ಗೆ, ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅವರೇನು ಸ್ಥಿತಿಗತಿಗಳಿದ್ದಾವೆ ಅದೆಲ್ಲವನ್ನು 60 ಪ್ರಶ್ನೆಗಳ ಮುಖಾಂತರ ಸಮಗ್ರವಾಗಿ ವರದಿಯನ್ನು ಪಡೆದು ಆ ವರದಿಗಳ ಆಧಾರದ ಮೇಲೆ ಅದನ್ನು ಕ್ರೋಢೀಕರಿಸಿ ಸರ್ಕಾರದ ಮಟ್ಟದಲ್ಲಿ ಅವ್ರಿಗೇನು ಸೌಲಭ್ಯ ಕೊಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಅದನ್ನು ಅನುಷ್ಠಾನ ಮಾಡಿ ಸಮಸಮಾಜ ನಿರ್ಮಾಣ ಮಾಡುವಂಥದ್ದು ಇವತ್ತು ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂಥ ರೀತಿಯಲ್ಲಿ ಎಲ್ರಿಗೂ ಉದ್ಧಾರ ಆಗುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆಲ್ಲರೂ ಸಹಕಾರ ಮಾಡಿ, ಸಹಯೋಗ ಮಾಡಿ ಈ ಒಂದು ಜನಗಣತಿಯಲ್ಲಿ ಈ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ತಪ್ಪದೇ ಭಾಗವಹಿಸಿ ಅಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡುತ್ತೇನೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ಘೋಷಿಸಿದ ಜಿಎಸ್ಟಿ ಉಳಿತಾಯ ಉತ್ಸವದ ಪ್ರಯುಕ್ತ ಇಂದು ಬೀದರ್ ನಗರದಲ್ಲಿರುವ ಬೀದರ್ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಕಚೇರಿಯಲ್ಲಿ ಸಭೆ ನಡೆಸಿ ಹರಳೆಯ ವೃತ್ತದ ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಶಾಸಕ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಸಂಭ್ರಮಿಸಿದರು. ನಾಗರಿಕ ದೇವೋಭವ ಎಂಬ ಅದ್ಭುತ ಘೋಷಣೆಯೊಂದಿಗೆ ಜಿಎಸ್ಟಿ ದರ ಕಡಿತಗೊಳಿಸುವ ಕ್ರಾಂತಿಕಾರಕ್ಕೆ ಹೆಜ್ಜೆ ಇಟ್ಟು ಜನಸಾಮಾನ್ಯರು, ಬಡವರು, ಮಹಿಳೆಯರು ಹಾಗೂ ರೈತರ ನಿತ್ಯ ಬದುಕಿನ ಹೊರೆ ಇಳಿಸಿದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷರು, ಜಿಲ್ಲೆಯ ಕೈಗಾರಿಕಾ ಸಂಸ್ಥೆ ಮುಖಂಡರು, ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು. ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಉತ್ಸವಕ್ಕೆ ಇಂದು ಸೋಮವಾರ ಅಧಿಕೃತ ಚಾಲನೆ ಸಿಕ್ಕಿದೆ. ಅಂತಾರಾಷ್ಟ್ರೀಯ ಬೋಕರ್ ಪ್ರಶಸ್ತಿ ವಿಜೇತ ಸಾಹಿತಿ ಬಾನು ಮುಷ್ತಾಕ್ ಅವರು ಇಂದು ಬೆಳಗ್ಗೆ 10:10ರಿಂದ 10:40ರ ನಡುವೆ ವೃಶ್ಚಿಕ ಲಗ್ನ ಮುಹೂರ್ತದಲ್ಲಿ ಚಾಮುಂಡೇಶ್ವರಿ ವಿಗ್ರಹಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ನಾಡಹಬ್ಬ ದಸರಾಕ್ಕೆ ಮುನ್ನುಡಿ ನೀಡಿದರು. ಮೈಸೂರು ಚಾಮುಂಡಿ ಬೆಟ್ಟದ ಮೇಲಿರುವ ಚಾಮುಂಡೇಶ್ವರಿ ದೇವಾಲಯದ ಆವರಣದಲ್ಲಿ ಪುರೋಹಿತರ ವೇದ ಮಂತ್ರಗಳ ಪಠಣದ ನಡುವೆ ಮೈಸೂರು ಮತ್ತು ಅದರ ರಾಜಮನೆತನದ ದೇವತೆ ಚಾಮುಂಡೇಶ್ವರಿ ವಿಗ್ರಹದ ಮೇಲೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅದ್ದೂರಿಯಾಗಿ ಚಾಲನೆಗೊಂಡಿದೆ. ನಾಡಹಬ್ಬ ಎಂದು ಆಚರಿಸಲಾಗುವ 11 ದಿನಗಳ ದಸರಾ ಅಥವಾ ಶರನ್ನವರಾತ್ರ ಉತ್ಸವವು ಈ ವರ್ಷ ಕರ್ನಾಟಕದ ಶ್ರೀಮಂತ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಪ್ರದರ್ಶಿಸುವ ಜೊತೆಗೆ ಮೈಸೂರು ರಾಜಮನೆತನದ ವೈಭವವನ್ನು ನೆನಪಿಸುವ ಅದ್ದೂರಿ ಸಮಾರಂಭವಾಗಲಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಬಾನು ಮುಷ್ತಾಕ್ ಅವರೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯ ಸಚಿವ ಸಂಪುಟದ ಹಲವು ಸಚಿವರು ಸೇರಿದಂತೆ ಮೈಸೂರು ಭಾಗದ ಶಾಸಕರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಾಯಿಗೆ ನಮ್ಮೆಲ್ಲರ ಭಕ್ತಿಪೂರ್ವಕ ನಮನಗಳನ್ನ ಅರ್ಪಿಸೋಣ. ತಾಯಿಯ ಪಾದ ಪದ್ಮಗಳಿಗೆ ನಮ್ಮ ನಮನಗಳನ್ನ ಸಲ್ಲಿಸಿ ನಮ್ಮಲ್ಲಿ ಅಡಗಿರುವ ಮೌಢ್ಯತೆಯನ್ನ, ಅಂಧಕಾರವನ್ನ ತೊಡೆದು ಸರ್ವರಿಗೂ ಒಳಿತು ಮಾಡುವ, ಸದಾ ಒಳಿತು ಬಯಸುವ ಸದ್ಬುದ್ಧಿಯನ್ನ ನೀಡು ತಾಯಿ ಅಂತ ಹೇಳಿ ಬೇಡೋಣ. ತಾಯಿ ಚಾಮುಂಡಿಯ ಆಶೀರ್ವಾದವನ್ನ ಬೇಡೋಣ, ಕೇಳೋಣ, ತಾಯಿಯಲ್ಲಿ ಪ್ರಾರ್ಥಿಸೋಣ.
ಎಲ್ಲ ಗಣ್ಯರು ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾಡು ಸುಭಿಕ್ಷವಾಗಿರಬೇಕು, ಶಾಂತಿ ನೆಲೆಸಬೇಕು, ಸರ್ವತೋಮುಖ ಏಳಿಗೆ ಆಗಬೇಕು ಅನ್ನೋದು ಇಡೀ ಜನಸ್ತೋಮದ ಬಯಕೆ.
ನಮ್ಮ ಹೆಮ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉದ್ಘಾಟಕರು, ಗಣ್ಯರು ಸರ್ವರು ಕೂಡ ತಾಯಿಯಲ್ಲಿ ಪೂಜೆಯನ್ನ ನೆರವೇರಿಸಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ರಾಜ್ಯದ ಹಾಗೂ ರಾಜ್ಯದ ಜನತೆಯ ಸರ್ವಾಂಗೀಣ ಶ್ರೇಯೋಭಿವೃದ್ಧಿಗಾಗಿ ತಾಯಿಯಲ್ಲಿ ನಮನವನ್ನ ಸಲ್ಲಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿ
ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾಡು ಸುಭಿಕ್ಷವಾಗಿರಬೇಕು, ಶಾಂತಿ ನೆಲೆಸಬೇಕು, ಸರ್ವತೋಮುಖ ಏಳಿಗೆ ಆಗಬೇಕು ಅನ್ನೋದು ಇಡೀ ಜನಸ್ತೋಮದ ಬಯಕೆ.
ನಮ್ಮ ಹೆಮ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿ.
ಬೀದರ್ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು, ಜಾತಿ ಕಾಲಂನಲ್ಲಿ ಎಸ್ಟಿ ಟೋಕರೆ ಕೋಳಿ ಎಂದು ಬರೆಸುವಂತೆ ಟೋಕರೆ ಕೋಳಿ ಸಮಾಜದ ಯುವ ಮುಖಂಡ ಸುನಿಲ್ ಬಾವಿಕಟ್ಟಿ ಜಮದಾರ್ ಕರೆ ನೀಡಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಎಸ್ಟಿ ಟೋಕರೆ ಕೋಳಿ ಕಾಲಂನಲ್ಲಿ 22.2ರಲ್ಲಿ ಸಹ ಟೋಕರೆ ಕೋಳಿ ಎಂದು ನಮೂದಿಸಿದ್ದು, ಬ್ಯಾಕ್ವರ್ಡ್ ಬಿಸಿ ಕಾಲಂನಲ್ಲಿ 1446ರಲ್ಲೂ ಸಹ ಎಸ್ಟಿ ಟೋಕರೆ ಕೋಳಿ ಎಂದು ನಮೂದಿಸುವ ಮೂಲಕ ನಮ್ಮ ಸಮಾಜದ ಬಾಂಧವರಲ್ಲಿ ಗೊಂದಲ ಸೃಷ್ಟಿ ಮಾಡಲು ಆಯೋಗ ಈ ರೀತಿ ನಮೂದಿಸಿದೆ. ಇದನ್ನು ಸರಿಪಡಿಸಲು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಸಮಾಜದ ವತಿಯಿಂದ ಮನವಿ ಪತ್ರ ಸಲ್ಲಿಸಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
8ನೇ ಕಾಲಮಲ್ಲಿ ಧರ್ಮದ ಕಾಲಮಲ್ಲಿ ಹಿಂದೂ ಅಂತೇಳಿ ನಮೂದು ಮಾಡಬೇಕು. ಮತ್ತೆ ಕಾಲಂ ನಂಬರ್ 9ರಲ್ಲಿ ST ಟೋಕ್ರೆ ಕೋಳಿ ಅಂತ ಬರೆದಾಗ 10 ಮತ್ತು 11ನೇ ಕಾಲಮಲ್ಲಿ ಯಾವುದೇ ರೀತಿಯ ನಾವು ಏನು ಬರೀಬೇಕಂದ್ರೂ ತಗೊಳಂಗಿಲ್ಲ. ಅದು ನಾವು 8ನೇ ಕಾಲಮ್ ಒಳಗೆ ST ಟೋಕ್ರಿ ಕೋಳಿ ಅಂತ ಬರೆದ್ರೆ ಮುಗೀತದ, 10 11 ಏನು ತಗೊಳಂಗಿಲ್ಲ. ಅದಕ್ಕೆ 10 11 ಬಗ್ಗೆ, ಉಪಜಾತಿಗಳ ಬಗ್ಗೆ, ಉಪ ಪಂಗಡಗಳ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಇನ್ನೂ ಒಂದು ಈ ಹಿಂದುಳಿದ ಆಯೋಗದಿಂದ ಏನು ಈ ಒಂದು ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಇದರಲ್ಲಿ ಸ್ವಲ್ಪ ಗೊಂದಲ ಮಾಡಿದ್ದಾರೆ. ಗೊಂದಲ ಏನಪ್ಪಾ ಅಂದ್ರೆ ಇವತ್ತ ಈ ಒಂದು ಅನುಬಂಧ 3A ಒಳಗ, ಅಂದ್ರೆ ಅನುಬಂಧ 3A ಒಳಗೆ ಏನಂತಾರೆ, ಬರೀ ಹಿಂದುಳಿದ ವರ್ಗಗಳಿಗೆ ಬರ್ತಕ್ಕಂತಹ ಜಾತಿಗಳು ತೋರಿಸಿದ್ದಾರೆ. ಅದರಲ್ಲಿ ಒಂದು ಮಿಸ್ಟೇಕ್ ಮಾಡಿ ಏನ್ ಮಾಡಿದ್ದಾರೆ ಅಂದ್ರೆ, ಟೋಕ್ರೆ ಕೋಳಿ ಅಂತಕ್ಕಂತಹ ST ಅಲ್ಲಿ ಬರ್ತಕ್ಕಂತಹ ಒಂದು ಟೋಕ್ರೆ ಕೋಳಿ ಪದ ಏನ್ ಮಾಡಿದ್ದಾರೆ, ಇದರಲ್ಲಿ A146 ಅಂತ ಒಂದು ಇದರಲ್ಲಿ ಯಾರೋ ಆಡ್ ಮಾಡಿದ್ದಾರೆ. ಯಾಕಂದ್ರೆ ಇದು ಜನರಲ್ಲಿ ಗೊಂದಲ ಮೂಡ್ತದ, ಇದರಿಂದ ನಮ್ಮ ಸಮಾಜ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಯಾಕಂದ್ರೆ ಈಗ ನಾವು ಸಮೀಕ್ಷೆ ಮಾಡೋರ್ ಮನೆಗೆ ಬಂದಾಗ ನಾವು ಟೋಕ್ರೆ ಕೋಳಿ ಅಂತ ಜಾತಿ ಹೇಳ್ಬಿಡ್ತೀವಿ. ಹೇಳ್ಬಿಟ್ಟಾಗ ಸಮೀಕ್ಷೆ ಮಾಡೋ ಟೀಚರ್ ಏನ್ ಮಾಡ್ಬಿಡ್ತಾರೆ, ಟೋಕ್ರೆ ಕೋಳಿ ಅನ್ನೋ ಕಾಲಮು ಬ್ಯಾಕ್ವರ್ಡ್ ಅನ್ನೋದಪ್ಪ ಅಂತ ಹೇಳಿ ಬ್ಯಾಕ್ವರ್ಡ್ದಾಗೆ 1446 ಅಂತ ಹಾಕ್ಬಿಟ್ರೆ ಅದು ಹಿಂದುಳಿದ ವರ್ಗದಾಗ ಹೋಗ್ಬಿಡ್ತದೆ. ಹಾಗಾಗಿ ಇದು ಗೊಂದಲ ಏನಪ್ಪಾ ಅಂದ್ರೆ ಕೂಡಲೇ ಸರ್ಕಾರ ಇದು ಈ ಒಂದು ಕಾಲಂ ಒಳಗಿಂದ ತೆಗಿಬೇಕು. ನಮ್ಮ ST ಪಟ್ಟಿಯಲ್ಲಿ C22.2 ಅಂತ ಇದೆ ST ಪಟ್ಟಿಯಲ್ಲಿ, ಅದನ್ನೇ ಎಲ್ಲರೂ ನಮೂದು ಮಾಡಬೇಕು. ಅದಕ್ಕೆ ಈ ಒಂದು ಬ್ಯಾಕ್ವರ್ಡ್ ಲಿಸ್ಟ್ ಒಳಗಿನ ಟೋಕ್ರೆ ಕೋಳಿ ಅಂತಕ್ಕಂಥ ಪದ ತೆಗಿಬೇಕು ಅಂತ ಹೇಳಿ ನಾನು ಆಲ್ರೆಡಿ ಇದು ಮೇಲೂ ಮಾಡಿದ್ದೀನಿ. ನಾನು ಸರ್ಕಾರಕ್ಕೆ ಹಿಂದುಳಿದ ಆಯೋಗಕ್ಕೆ ಮನವಿ ಪತ್ರ ಕಳಿಸಿದ್ದೀನಿ ಪೋಸ್ಟ್ ಮುಖಾಂತರ, ಮತ್ತೆ ಒಂದು ಮೇಲ್ನು ಕಳಿಸಿದ್ದೀನಿ. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ ಇದು ಒಂದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಅಂತ ತಿಳ್ಕೊಂಡು ಇದನ್ನ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂತಹ A1446 ಅಂತಕ್ಕಂಥದ್ದು ಟೋಕ್ರೆ ಕೋಳಿ ಇದ್ದಿದ್ದು ತೆಗಿಬೇಕಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ ಸರ್ಕಾರಕ್ಕೆ.
ಬೀದರ್ ಧರ್ಮದ ಕಾಲಂನಲ್ಲಿ ಕಡ್ಡಾಯವಾಗಿ ಹಿಂದೂ ಎಂದು ಜಾತಿ ಹಾಗೂ ಉಪಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ್ ಅಥವಾ ಇನ್ಯಾವುದೇ ಬರೆಸುವಂತೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ಹಿಂದೂ ಧರ್ಮವನ್ನು ಒಡೆಯುವ ಹುನ್ನಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡುತ್ತಿದ್ದಾರೆ. 48 ಜಾತಿಗಳಲ್ಲಿ ಕ್ರೈಸ್ತ ಎಂದು ನಮೂದಿಸುವ ಮೂಲಕ ಗೊಂದಲ ಸೃಷ್ಟಿಸಿದ್ದಾರೆ. ಉದಾಹರಣೆಗೆ Lingayat Christian, Maratha Christian, Lambani Christian ಇತ್ಯಾದಿ ಎಂದು ನಮೂದಿಸಿ ಸಂವಿಧಾನ ತಿರುಚುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಈ ತಿಂಗಳ 17ರಿಂದ ಅಕ್ಟೋಬರ್ 2ರವರೆಗೆ ಗಾಂಧಿ ಜಯಂತಿ ಎಂದು ಸೇವಾ ಪಕ್ವಡ್ ಎಂಬ ಪಾಕ್ಷಿಕ ಕಾರ್ಯಕ್ರಮ ಜರುಗಲಿದೆ. ಈ ಸಂದರ್ಭದಲ್ಲಿ ನಮ್ಮ ಬಿಜೆಪಿ ಕಾರ್ಯಕರ್ತರಿಂದ 75 ಯೂನಿಟ್ ರಕ್ತದಾನ ಸಂಗ್ರಹಣೆ, ಸ್ವಚ್ಛತಾ ಕಾರ್ಯಕ್ರಮ, ಸಸಿ ನೆಡುವುದು ಸೇರಿದಂತೆ ಪಕ್ಷದಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಪಕ್ಷದ ವತಿಯಿಂದ ಈಗಾಗಲೇ ಜಿಎಸ್ಟಿ ಕಡಿಮೆ ಮಾಡುವ ಮೂಲಕ ಜನಸಾಮಾನ್ಯರ ಜೀವನ ಹಗುರು ಮಾಡಿರುವ ಕೇಂದ್ರ ಸರ್ಕಾರದ ಕ್ರಮವನ್ನು ಸ್ವಾಗತಿಸಿ ವಿಜಯೋತ್ಸವ ಆಚರಿಸಲಾಗುತ್ತಿದೆ ಎಂದು ಸೋಮನಾಥ್ ಪಾಟೀಲ್ ತಿಳಿಸಿದರು.
ಇವತ್ತು ನಾಳೆಯಿಂದ ಜಾತಿ ಸಮೀಕ್ಷೆ ಸ್ವತಃ ಅವರದೇ ಕ್ಯಾಬಿನೆಟ್ನ ಅನೇಕ ಮಂತ್ರಿಗಳು ವಿರೋಧ ವ್ಯಕ್ತಪಡಿಸಿದ್ರು ಕೂಡ ಕಮ್ಯುನಿಸ್ಟರ ಒಂದು ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರು ನಾನು ಯಾವುದೇ ಕಾರಣಕ್ಕೂ ಕೂಡ ಜಾತಿ ಸಮೀಕ್ಷೆಯನ್ನು ಮುಂದೂಡೋದಿಲ್ಲ, ನಾವು ಮಾಡೇ ಮಾಡ್ತೀವಿ, ಅದನ್ನು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಹೆಸರು ಕೊಟ್ಟು ಇವತ್ತು ಜಾತಿಗಳನ್ನು ಒಡೆಯುವಂತ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನದಲ್ಲಿ 6 ಧರ್ಮಗಳಿವೆ ಭಾರತದಲ್ಲಿ. ಅದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಸ್ತ, ಬೌದ್ಧ, ಸಿಖ್ ಮತ್ತು ಜೈನ್ ಧರ್ಮಗಳು. ಅದರ ಕ್ರಿಸ್ತ ಇರುವಂತಹ ಧರ್ಮ 48 ಧರ್ಮಗಳ ಮುಂದೆ ಜಾತಿಯಾಗಿ ನಮೂದನೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ತೋರಿಸಿದ್ದಾರೆ. ನಿನ್ನೆ ಎಲ್ಲೋ ಒಂದು ಕಡೆ ನಾವು ಅದನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಕ್ರೈಸ್ತ ಜಾತಿ ಅಲ್ಲ, ಅದು ಧರ್ಮ. ಅದಕ್ಕೆ ಜಾತಿ ಕಾನೂನಿನಲ್ಲಿ ಸೇರಿಸಿದ್ದಾರೆ ಅವರು ಒಂದು ಸಮೀಕ್ಷೆಯಲ್ಲಿ.
ಈ ರೀತಿ ಮಾಡಿ ಸಂವಿಧಾನವನ್ನು ತಿರುಚುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಿಲುವನ್ನು ನಿನ್ನೆ ನಮ್ಮ ರಾಜ್ಯ ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ. ಇವತ್ತು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಪಕ್ಷದ ನಿಲುವನ್ನು ಸ್ಪಷ್ಟಪಡಿಸಲೇಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದಕ್ಕೆ ಇವತ್ತು ಹಿಂದೂಗಳು ಇರುವಂತ ರಾಷ್ಟ್ರ ಇಡೀ ವಿಶ್ವದಲ್ಲಿ ಯಾವುದಾದ್ರೆ ಅದು ಭಾರತ. ಇಲ್ಲಿ ಯಾವುದೋ ಒಂದು ಟೂಲ್ ಕಿಟ್ ಹಿಂದೂಗಳನ್ನು ಒಡೆದು ತಮ್ಮ ರಾಜಕೀಯ ಬೇಳೆ ಬೇಯಿಸೋದಕ್ಕೋಸ್ಕರ ಅದರ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ಬಸವಣ್ಣನವರು ಆಗಿ ಹೋದಂತ ನಾಡು, ಈ ಭಾಗದಲ್ಲಿ ಹಿಂದೂ ಕಾಲಂನಲ್ಲಿ ಬೇರೆ ಹೆಸರನ್ನು ಬರೆಸಬೇಕು ಅನ್ನುವಂತ ಹೆಸರು ಕೂಡ ನಡೀತಾ ಇದೆ. ಅದರ ಲಿಂಗಾಯತರೆಲ್ಲರೂ ಹಿಂದೂಗಳೇ ಬರೆಸಬೇಕು, ವೀರಶೈವ ಲಿಂಗಾಯತ ಹಿಂದೂಗಳು ಧರ್ಮದ ಕಾಲದಲ್ಲಿ ಹಿಂದೂ ಬರೆಸಿ ನಂತರ ವೀರಶೈವ ಲಿಂಗಾಯತ, ತದನಂತರ ಉಪಜಾತಿಯಲ್ಲಿ ನಮ್ಮ ಕಸುಬಿನ ಆಧಾರ ನಾವು ಬಣಜಿಗ ಇರ್ಬೋದು, ಕುಂಬಾರ ಇರ್ಬೋದು, ಹಟ್ಗಾರ ಇರ್ಬೋದು, ಆ ಎಲ್ಲ ಜಾತಿಗಳನ್ನು ಬರೆಸಬೇಕು ಅಂತ ಇವತ್ತು ಭಾರತೀಯ ಜನತಾ ಪಕ್ಷ ನಿರ್ಣಯ ಮಾಡಿದೆ. ಮತ್ತು ನಮ್ಮೆಲ್ಲ ಜನರಿಗೂ ಕೂಡ ಅದನ್ನೇ ಒತ್ತಾಯ ಮಾಡೋದಕ್ಕೋಸ್ಕರ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇದರ ಬಗ್ಗೆ ನಮ್ಮ ಶಾಸಕರು, ನಮ್ಮ ಮಾಜಿ ಸಂಸದರು ಎಲ್ಲರೂ ಸವಿಸ್ತಾರವಾಗಿ ಮಾತಾಡೋರಿದ್ದಾರೆ. ಇವತ್ತು ಒಂದು ಉಲ್ಲೇಖ ಮಾಡೋದೇನೆಂದ್ರೆ, ವೀರಶೈವ ಮಹಾಸಭೆ ಅಧ್ಯಕ್ಷರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು. ಇವತ್ತು ಅವರ ಒಂದು ಪತ್ರಿಕಾ ಹೇಳಿಕೆ ಎಲ್ಲಾ ಪತ್ರಿಕೆಗಳಲ್ಲಿ ಬಂದಿದೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಧರ್ಮ ಇರೋದು ಸಂವಿಧಾನದ ಪ್ರಕಾರ ಧರ್ಮದ ಕಾಲಂದಲ್ಲಿ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಬರೆಯಿರಿ, ಆದ್ರೆ ಧರ್ಮದ ಕಾಲಂನಲ್ಲಿ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ ಅವರು. ಅಂದ್ರೆ ವಿವೇಚನೆ ಅಂದ್ರೆ ಲಿಂಗಾಯತರು ಮತ್ತೆ ಇದಕ್ಕೆ ಬಿಟ್ಟು ಬೇರೆ ಯಾವ್ದು ಬರಿಬೇಕು ಅಂತ ಅವರಲ್ಲಿ ಯಾವ್ದಿದೆ ಅವ್ರು ನೇರವಾಗಿ ಹೇಳ್ಬೋದಿತ್ತು ಏನು ಬರಿಬೇಕು ಅಂತ ಹೇಳಿ. ಏನ್ ಲಿಂಗಾಯತರು ಮುಸಲ್ಮಾನ ಬರಿಬೇಕು, ಲಿಂಗಾಯತರು ಬೌದ್ಧ ಅಂತ ಬರಿಬೇಕು, ಲಿಂಗಾಯತರು ಕ್ರಿಶ್ಚಿಯನ್ ಅಂತ ಬರಿಬೇಕು, ಇರೋದೇ ಆರು. ಆದ್ರೆ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿ ಮತ್ತೆ ಒಂದ್ಸಲ ಗೊಂದಲವನ್ನು ಸೃಷ್ಟಿಸಿ ಸಿದ್ದರಾಮಯ್ಯನವರಿಗೆ ಖುಷಿ ಮಾಡೋದಕ್ಕೋಸ್ಕರ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಧರ್ಮದ ಕಾಲಂನಲ್ಲಿ ನಮ್ಮಲ್ಲಿರುವಂತಹ ಆರು ಧರ್ಮಗಳಲ್ಲಿ ಯಾವ್ದಾದ್ರು ಒಂದು ಧರ್ಮ ಬರೆಸಬೇಕು, ವಿಶೇಷವಾಗಿ ವೀರಶೈವ ಲಿಂಗಾಯತರು ಹಿಂದೂ ಧರ್ಮವನ್ನೇ ಬರೆಸಬೇಕು. ಒಂದ್ ವೇಳೆ ಮುಂದೆ ನಮಗೆ ಲಿಂಗಾಯತ ಧರ್ಮಕ್ಕೆ ಸಪರೇಟ್ ಮಾನ್ಯತೆ ಸಿಕ್ಕಾಗ ಅವಾಗ ಬೇಕಾದ್ರೆ ನಾವು ಬರೆಸಬಹುದು, ಇಲ್ಲಾಂದ್ರೆ ನಾವು ಸಂವಿಧಾನ ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಈ ವಿಷಯವನ್ನು ತಿಳಿಸ್ತಾ ಇವತ್ತು ನಾರಂಜ ಕಾರ್ಖಾನೆಯ
ಹಿರಿಯ ಜೀವಿಯಾದ ವೈಜನಾಥ್ ಖಂಡ್ರೆ ಅವರು ಸತ್ಸಂಗದಲ್ಲಿ ನುರಿತು 50 ವರ್ಷ ಕಳೆದಿರುವ ಹಿನ್ನೆಲೆಯಲ್ಲಿ ಹನುಮನ್ ದೇವಸ್ಥಾನ ಭಜನಿ ಮಹಾಮಂಡಳಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ವೈಜನಾಥ್ ಖಂಡ್ರೆ ಅವರು ಮನಸ್ಸು ಬಿಚ್ಚಿ ಮಾತನಾಡಿ, ನಾವೆಲ್ಲ ಚಿಕ್ಕವರಿದ್ದಾಗ ಭಜನೆಗೆ ಸೇರಿಕೊಂಡು ಹನುಮನನ ವಾರಗಳ ಶನಿವಾರ ಮತ್ತು ತಿಂಗಳಿಗೆ ಒಂದು ಸಾರಿ ಬರುವ ಅಮಾವಾಸ್ಯೆಗೆ ತಪ್ಪದೆ ಭಕ್ತಿ ಭಜನೆಯನ್ನು ಮಾಡಿಕೊಂಡು ಬಂದಿದ್ದೇವೆ ಎಂದು ಹೇಳಿದರು. ಧನ್ರಾಜ್ ಕನ್ನಳೆ ಮಾತನಾಡಿ, ಮುಂದಿನ ಯುವಕರು ಕೂಡ ಈ ಸತ್ಸಂಗದಲ್ಲಿ ಭಾಗವಹಿಸಿ ದುಶ್ಚಟಗಳಿಂದ ಮುಕ್ತರಾಗಿ ನೆಮ್ಮದಿಯ ಜೀವನ ನಡೆಸಬೇಕು. ಹಿರಿಯ ಜೀವಿಯಂತೆ ಬದುಕು ಸಾರ್ಥಕ ಮಾಡಿಕೊಂಡು ಶಿವನಾಮ ಜಪಿಸಬೇಕು ಎಂದರು. ಮಂಜುನಾಥ್ ಕನ್ನಳೆ ಮಾತನಾಡಿ, ಭಜನೆ ಸಂಘ ನೋಡಿ ಸಮಾಧಾನದ ನುಡಿ ಕೇಳಲು ಮನಸ್ಸಿಗೆ ತುಂಬಾ ಆನಂದವಾಗುತ್ತದೆ.
ಆದರೆ ದೇಶದಲ್ಲಿ ನೂರಾರು ಕೋಟಿ ಜನರಿದ್ದಾರೆ. ಮುಖಗಳು ಮಾತ್ರ ಒಬ್ಬರ ತರಹ ಮತ್ತೊಬ್ಬರಿಲ್ಲ. ಹಾಗೆಯೇ ಗುಣಗಳು ಕೂಡ ಬೇರೆ ಬೇರೆಯಾಗಿವೆ. ನಮ್ಮ ಹಿರಿಯರು ಅನುಭವಿಸಿದ ಕಷ್ಟ ನಮಗ್ಯಾರಿಗೂ ಇಲ್ಲ. ಮನಸ್ಸುಗಳು ಮಾತ್ರ ಬೇರೆ ಬೇರೆಯಾಗಿ ವಿಂಗಡಣೆ ಆಗಿದ್ದನ್ನು ನೋಡಿ ಮನಸ್ಸಿಗೆ ತುಂಬಾ ಕಳವಳವಾಗುತ್ತದೆ. ದಿನ ಕಳೆದಂತೆ ವಯಸ್ಸಾದ ಮೇಲೆ ಮಾಡಿದ ತಪ್ಪುಗಳೆಲ್ಲ ಅರ್ಥವಾಗಿ ಮತ್ತಷ್ಟು ಮುಜುಗರ ಸ್ವಭಾವದಲ್ಲಿ ದಿನ ಕಳಿತ ಪ್ರೀತಿಯಿಂದ ಮನುಷ್ಯ ಜೀವಿಸಲು ಬಯಸುತ್ತಾನೆ. ಹಾಗಾಗಿ ಮನಸ್ಸಿಗೆ ಆನಂದವಾದಾಗ ಮನುಷ್ಯನ ಮನಸ್ಸು ವಿಶಾಲವಾಗಿ ಹೃದಯ ಶ್ರೀಮಂತಿಕೆಯಿಂದ ಬದುಕುತ್ತಾನೆ ಎನ್ನುವುದಕ್ಕೆ ಹಿರಿಯ ಜೀವಿ ವೈಜನಾಥ್ ಖಂಡ್ರೆ ಮಾತುಗಳೇ ಸಾಕ್ಷಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹನುಮಾನ್ ದೇವಸ್ಥಾನದ ಭಜನೆ ಮಂಡಳಿಯ ಸಮಸ್ತ ಸದಸ್ಯರು ಹಾಜರಿದ್ದರು.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
ರಾಚೋಟಿ ಶಿವಾಚಾರ್ಯ ಮಹಾರಾಜ ಕಿ ಜಯ, ರಾಜೇಶ್ವರ ಶಿವಾಚಾರ್ಯ ಮಹಾರಾಜ ಕಿ ಜಯ, ಡೋಣೇಶ್ವರ ಮಹಾರಾಜ ಕಿ ಜಯ, ಮಾ ಬಸವೇಶ್ವರ ಮಹಾರಾಜ ಕಿ ಜಯ, ಮಹಾರಾಜ ಕಿ ಜಯ, ಮಹಾದೇವಿ ಮಾತಾ ಕಿ ಜಯ, ಪಾರ್ವತಿ ಪತೇಶ್ವರ ಮಹಾದೇವ.
ನಾನು ಹನುಮಾನ್ ದೇವ್ರದ್ದು 50 ವರ್ಷ ಹಿಡಿದು ಪೂಜಾ ಪುನಸ್ಕಾರ ಮಾಡ್ತೀನಿ. ಮತ್ತು ನಾನು ಎಲ್ಲರೂ ಸರಿ ಭಜನ್ದಾಗ ಇದ್ದೀನಿ. ಅದ್ರ ಕಡೆಯಿಂದ ನನಗೇನೊಂದು ಸನ್ಮಾನ ಮಾಡ್ಯಾರ, ಅವ್ರಿಗೆ ನಾ ಚಿರಋಣಿ ಇದ್ದೇನೆ.
ದಸರಾ ಹಬ್ಬದ ರಜೆಯ ಕಾರಣ ಬೆಂಗಳೂರಿನಿಂದ ವಿವಿಧ ಜಿಲ್ಲೆಗಳಿಗೆ ಮತ್ತು ಬೇರೆ ಊರುಗಳಿಗೆ ಸಂಚರಿಸುವ ಪ್ರಯಾಣಿಕರಿರುವುದರಿಂದ ಸೆಪ್ಟೆಂಬರ್ 26ರಿಂದ ಕೆಎಸ್ಆರ್ಟಿಸಿ 2300 ಹೆಚ್ಚುವರಿ ಬಸ್ಗಳ ಸೇವೆ ನೀಡುತ್ತಿದೆ. ಸಾಲು ಸಾಲು ರಜೆ ಇರುವ ಕಾರಣ ಬೆಂಗಳೂರಿನಿಂದ ರಾಜ್ಯ ಮತ್ತು ಹೊರ ರಾಜ್ಯಗಳಿಗೆ ತೆರಳುವ ಅನುಕೂಲಕ್ಕಾಗಿ ಸೆಪ್ಟೆಂಬರ್ 26, 27 ಮತ್ತು ಸೆಪ್ಟೆಂಬರ್ 30ರಂದು ಕೆಎಸ್ಆರ್ಟಿಸಿ 2300 ಹೆಚ್ಚುವರಿ ಬಸ್ ಸಂಚಾರ ನಡೆಸಲಿವೆ. ಬೆಂಗಳೂರಿನ ಮೆಜೆಸ್ಟಿಕ್ನ ಕೆಂಪೇಗೌಡ ಬಸ್ ನಿಲ್ದಾಣ, ಮೈಸೂರು ರಸ್ತೆ ಬಸ್ ನಿಲ್ದಾಣ, ಶಾಂತಿನಗರ್ ಬಿಎಂಟಿಸಿ ಬಸ್ ನಿಲ್ದಾಣದಿಂದ ಕಾರ್ಯಾಚರಣೆಗಿಳಿಯಲಿದೆ. ಈ ಹೆಚ್ಚುವರಿ ಬಸ್ಗಳು ವಿವಿಧ ನಗರಗಳಿಂದ ಬೆಂಗಳೂರಿಗೆ ಆಗಸ್ಟ್ 2 ಹಾಗೂ 5ರಂದು ಸೇವೆ ನೀಡಲಿದೆ. ಮೈಸೂರು ದಸರಾ ವೀಕ್ಷಣೆಗೆ ತೆರಳುವವರಿಗೆ ಕೆಎಸ್ಆರ್ಟಿಸಿ 610 ವಿಶೇಷ ಸಾರಿಗೆ ವ್ಯವಸ್ಥೆ ಮತ್ತು ವಿಶೇಷ ಪ್ಯಾಕೇಜ್ ವ್ಯವಸ್ಥೆ ಮಾಡುತ್ತಿದೆ. ಅದರಲ್ಲೇ ಬೆಂಗಳೂರಿನ ಮೈಸೂರು ರಸ್ತೆ ಬಸ್ ನಿಲ್ದಾಣದಿಂದ ಮೈಸೂರಿಗೆ 260 ಹೆಚ್ಚುವರಿ ಬಸ್ಗಳು ಸೇವೆ ನೀಡಲಿವೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.